ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ ಕಟ್ ಆಗಿ ನೀರು ಹೋಗಿದೆ ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದ್ರೆ ನೀರು ತುಂಬಿತ್ತು ನೂರೈದು ಟಿ ಎಂ ಸಿ ನೀರು ತುಂಬಿತ್ತು ಆ ನೀರಿನಲ್ಲಿ ಐವತ್ತು ಟಿ ಎಂ ಸಿ ಅಥವಾ ಅರುವತ್ತು ಟಿ ಎಂ ಸಿ ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ ಯಾಕಂದ್ರೆ ಅದು ರಿಪೇರಿ ಮಾಡಬೇಕಲ್ಲ ಇನ್ನೂ ಸುಮಾರು ಅರವತ್ತು ಟಿ ಎಂ ಸಿ ನೀರು ಉಳಿತದೆ ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ ಗೊತ್ತಾಯ್ತಾ ಮೊದಲನೇ ಬೆಳೆಗೆ ಯಾವ್ದು ತೊಂದರೆ ಇಲ್ಲ ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಇವತ್ತಿರೋದು ಹದಿಮೂರನೇ ತಾರೀಕು ಇವತ್ತು ಹದಿಮೂರನೇ ತಾರೀಕು ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ ನೀವು ತುಂಬತಕ್ಕಂಥ ಸಾಧ್ಯತೆ ಇದೆ ಗೊತ್ತಾಯ್ತ ನಾವು ತುಂಬ್ತದೆ ಅಂತಕ್ಕಂಥ ಓಪ್ಸಿಟ್ಕೋಣ ಮಳೆ ಬರ್ತಾ ಇದೆ ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ ಹದಿನೈದು ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗ್ಬಾರ್ದಾಗಿ ನೋಡ್ಕೊಂಡು ಮತ್ತೆ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಎಲ್ಲ ಡ್ಯಾಮ್ಗಳು ಇದು ಹಳೆ ಡ್ಯಾಮು ಸಿಕ್ಸ್ಟಿ ಐವತ್ತ ಮೂರನೇ ಇಸುವಿನಲ್ಲಿ ಕಂಪ್ಲೀಟ್ ಆದ್ದು ಇದು ನಲವತ್ತ ಇಸುವಿನಲ್ಲಿ ಶುರುವಾಗಿ ಐವತ್ತ ಎರಡು ಐವತ್ ಮೂರನೇ ಇಸುವಿನಲ್ಲಿ ಕಂಪ್ಲೀಟ್ ಆದರೆ ಆಗಿರಲಿಲ್ಲ ಇವತ್ತು ತೊಂದರೆ ಆಗಿದೆ ಅಲ್ಲ ಚೈನ್ ಕಟ್ ಆಗಿತ್ತು ಹಿಂಗೆ ಈ ತರ ಈ ತರ ನೀರು ನಾನು ಯಾರ ಮೇಲೂ ಗೂಬೆ ಬಿಜೆಪಿ ಬಿಜೆಪಿಯವರು ಗೂಬೆ ಕುಳಿಸತಕ್ಕಂಥದ್ದೇ ಒಂದ್ ಕೆಲಸ ಅವ್ರಿಗೆ ಕಸುಬು ಹಾಕ್ಬಿಟ್ಟರೆ ಪಾಪ ನಾನು ಯಾರ ಮೇಲೂ ಗೂಬೆ ಕುಳುರ್ಸಕ್ ಹೋಗಲ್ಲ ರೈತರ ನಾವು ರೈತರ ಪರ ಇದ್ದೀವಿ ರೈತರು ತೊಂದರೆ ಆಗಲಿ ರೀತಿ ನೋಡ್ಕೊಳ್ತಕ್ಕಂತ ಪ್ರಯತ್ನವನ್ನ ಮಾಡ್ತಿದಾರ